ರೇ ಡೈರೆಕ್ಟ್ರೆ, ಬೇಗ ಮುಗಿಸ್ರಿ, ಸಿಕ್ಕಾಪಟ್ಟೆ ಬಿಸಿಲಿದೆ.
ಅಮ್ಮಿ ಕಣ್ಣಿರಾಯ.
ಅಪ್ಪ ಅಪ್ಪ, ಏಯ್, ಹಿಂಗ್ ಕಟ್ಟಾಕಿ ಎಲ್ಲ ನನ್ನ ಮಕ್ಕಳು ಹೊಡಿತಾರೆ. ಒಂದು ನಿಮಿಷ ನಾನು ಕಟ್ಟು ಬಿಚ್ಚಿ ನೋಡಿ, ಒಬ್ಬೊಬ್ಬರ ಶಿರಛೇದನ ಮಾಡಿ ಕೊರಳನ್ನು ಕಡಿದು, ಬೆರಳನ್ನು ಕಡಿದು, ಹೊಟ್ಟೆಯನ್ನು ಬಗೆದು, ಕರಳನ್ನು ತೆಗೆದು ನನ್ನ ಕೊರಳಿಗೆ ಹಾಕಿಕೊಂಡು ವೀರಭದ್ರ ತಾಂಡವಾಡಬಲ್ಲೆ. <laughs> ಅಮ್ಮ ತಾಯಿ,
ಒಂದೇ ಅಮ್ಮ ತಾಯಿ ಅನ್ನೋಕೆ ನೀನು ಬೆಗ್ಗರಲ್ಲಿ ಬಿಲ್ಡರು. ಇನ್ನೊಂದ್ಸಲ ಅಮ್ಮ ತಾಯಿ ಅಂದ್ರೆ ಬಲಾತ್ಕಾರ ಮಾಡ್ಬಿಡ್ತೀನಿ ಅಷ್ಟೇ.
<laughs> ಹಾಗೇನು ಮಾಡ್ಬೇಡ ಡೈರೆಕ್ಟ್ರೆ, ಅದೇನೋ ಕ್ಯಾರೆಕ್ಟರ್ ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟೆ, ಒಳಗೆ ಹೋಗ್ಬಿಟ್ಟೆ. ಏ ಹೋಗಿಬೇಡಿ, ಮೇಕಪ್ ಹಾಳಾಗ್ಬಿಡುತ್ತೆ.
ಎಲ್ಲಿ ಇವನಿನ್ನೂ ಬಂದಿಲ್ಲ?
ಶುರು ಮಾಡ್ಕೋ.
ಏನ
ಡೈಲಾಗ್ ಹೇಳಯ್ಯ, ಡೈಲಾಗ್ ಹೇಳಯ್ಯ.
ಆ ಆಕ್ಷನ್ ಹೇಳಿ, ಆಕ್ಷನ್.
ಆಕ್ಷನ್.
ಏಯ್ ಕಟ್ಟು ಬಿಸಿರು.
ಏಯ್, ಸೈನ್ ಹಾಕ್ತೀಯಾ ಇಲ್ವಾ?
ಏಯ್, ಹಿಂಗ್ ಹೆದರ್ಸಿ ಬೆದರ್ಸಿದ್ರೆ ಸೈನ್ ಹಾಕಕ್ಕೆ ನಾನೇನು ಬಿಲ್ದಲ್ಲಿರೋ ಇಲಿ ಅಲ್ಲ, ಕಾಡಲ್ಲಿರೋ ಹುಲಿ. <laughs>
ನಿನ್ನಂತ ಕಾಡಲ್ಲಿರೋ ಎಷ್ಟೋ ಹುಲಿಗಳನ್ನ ಬೇಟೆ ಆಡಿದಾನೆ ಕಣೋ ನಮ್ ರಾಜ ಹುಲಿ.
ಅವನು ಎಸ್ ಅಲ್ವಾ?
ಅಮ್ಮಿ ಕಣ್ಣಿರಾಯ ಬರ್ತಿದ್ದ ನೋಡು.
Wow, handsome. Wow
ಬಿಲ್ದಲ್ಲಿರೋ ಇಲಿಗೆ ಬೋಂಡ ಹಾಕೋದು ಗೊತ್ತು, ಕಾಡಲ್ಲಿರೋ ಹುಲಿನ ಬೇಟೆ ಯಾಡೋದಕ್ಕೂ ಗೊತ್ತು.
wow.
ಈ ಫರ್ಗೆಟ್ ಅರ್ಶನ್ಗೆ ಕೋಪ ಬರೋದಕ್ಕಿಂತ ಮುಂಚೆ ತುಟಿ ಎರಡು ಮಾಡ್ದೆ ಈ ಪೇಪರ್ಗೆ ಸೈನ್ ಹಾಕು, ಇಲ್ಲಾಂದ್ರೆ ನೀನ್ ಎರಡಾಗೋಗ್ತ್ಯಾ, ನೀನ್ ಎರಡಾಗೋಗ್ತ್ಯಾ, ಗೊತ್ತಾಯ್ತಾ?
ಇಲ್ಲೇಳೋ.
ಅಯ್ಯೋ, ಅವ್ರಿಗೇನು ಮಾಡ್ಬೇಡಿ.
ಲವ್, ಇವಳು ಯಾರೋ ಮಗ?
ಅಯ್ಯೋ, ನನ್ ಗಂಡನ್ ಬಿಟ್ಬಿಡಿ, ನಿಮ್ ಕಾಲ್ ಮುಗಿತೀನಿ.
ಅವನ್ ಕಾಲ್ ಅವನ್ ಕಾಲ್.
ಅಯ್ಯೋ, ನಿಮ್ ಕಾಲ್ ಮುಗಿತೀನಿ, ನನ್ ಗಂಡನ್ ಬಿಟ್ಬಿಡಿ. ಅಯ್ಯೋ, ನೀವು ಕೇಳಿದ ಜಾಗಕ್ಕೆ ಎಲ್ಲಾ ಕಡೆ ಸೈನ್ ಹಾಕ್ತಾರೆ, ನನ್ ಗಂಡನ್ ಬಿಟ್ಬಿಡಿ.
ಎಲ್ಲೆಲ್ಲೋ ಬೇಡ, ಇಲ್ಲಿ ಸೈನ್ ಹಾಕ್ಸು.
ಆ ರೀ, ಸೈನ್ ಹಾಕ್ರಿ.
ಏಯ್, ನೀನೇ ಅವಳೆ ಹೇಳಕ್ಕೆ?
ಅಯ್ಯೋ
ಏಯ್, ನೀನ್ ಹೆಂಡತಿ ಕ್ಯಾರೆಕ್ಟ್ರು.
ನಾನು ಹೇಳ್ತೀನ.
ಕಸೇಮ್, ಮರ್ಯಾದೆಯಿಂದ ಸೈನ್ ಹಾಕ್ಲಿಲ್ಲ ಅಂದ್ರೆ ನಮ್ ಬಾಸ್ಗೆ ಕೋಪ ಬಂದ್ರೆ ಹೆಣ ಆಗೋಗ್ತೀಯ.
ಲೇ!
Hmm hmm. I won't forget you.
Wow, super ಕಣೆ. ಅವನ್ ಒಂದ್ ಆವಾಜ್ಗೆ ಇವನ್ ಅದ್ರೋಗ್ಬಿಟ್ಟ.
ಏ ಬನ್ರಿ ಹೋಗೋಣ.
ಯಾವ ನಿಂತ್ಕೋ ಈ ಕಡೆಗೆ, ನನ್ಗೆ ಅರ್ಜೆಂಟ್ ಪ್ರೋಗ್ರಾಮ್ ಐತೆ, ಬೇಗ ದುಡ್ಡು ಕೊಡಿ ಹೋಗ್ಬೇಕು. ಇದೇ ನೀಟಯ್ಯ.
ಏನ್ ಕಾಲಿಗೆ ಬೀಳು ಅಂದ್ರೆ ಕಾಲ್ ಮುಟ್ಟಿದ್ರೆ ಕಚ್ಬಿಡುತ್ತೆ ಅನ್ನಂಗೆ ಆಡ್ಬಿಟ್ಟೆ, ಇನ್ನೆಷ್ಟು ಕೊಡ್ತಾರೆ?
ಏ ನೆಕ್ಸ್ಟ್ ಎಲ್ಲ ಇಷ್ಟಿದ್ರೆ ನಮ್ ಬರಕೆ ಇಲ್ಲ.
ಹೋಗು, ಬೇರೆಯವ್ರು ಕರ್ಸ್ಕೊತೀನಿ.
ಆಯ್ತು.
ರೇ ಸ್ವಾಮಿ, ನಾನು ಕೀವಲ್ ನಿಂತ್ರೆ ಹುಡುಗಿಯರಿಗೆ ಕೊಟ್ಟು ಕಳಿಸ್ತೀರಲ್ರಿ ಮೊದಲು.
ಆಯ್ತು ತಗಳೆ.
ಏನು 500 ರೂಪಾಯಿನಾ?
ಇನ್ನೆಷ್ಟು ಕೊಡ್ತಾರೆ?
ಅಲ್ಲ, ಬೆಳಗ್ಗೆಯಿಂದ ಸಂಜೆ ಅವ್ರಿಗೆ ಬಿಸಿಲು ನಡೆಸಿ ಬರೀ ಕರ್ಮ ಸರ್, ಪೇಮೆಂಟ್ ಕೊಡಿ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಮಾಡ್ಬೇಡ ಅಂದ್ರೆ ಓವರ್ ಆಕ್ಟಿಂಗ್ ಮಾಡಿ ಸತ್ಬಿಟ್ಟೆ.
ಏನು ಓವರ್ ಆಕ್ಟಿಂಗ್ ಮಾಡ್ದೆ?
ಬಿಲ್ಡರು ಅಂದ್ಬಿಟ್ಟು ಅಮ್ಮ ತಾಯಿ ಅಂದ್ಬಿಟ್ಟೆ.
ಅಲ್ಲ, ಜೋರಾಗಿ ಏಟ್ ಬಿದ್ರೆ ಬಿಲ್ಡರ್ ಆಗಲಿ ಮಿನಿಸ್ಟರ್ ಆಗಲಿ ಅಮ್ಮ ಅನ್ಲೇಬೇಕು.
ಬಿಲ್ಡರ್ಗೆ ಅಮ್ಮ ಓಕೆ, ಪಕ್ಕದಲ್ಲಿ ತಾಯಿ ಯಾಕೆ?
ಅಮ್ಮ ತಾಯಿ ಎರಡು ಒಂದೇ, ಸೇಮ್ ಟು you.
ಏಯ್ ಹೋದ್ರೆ ಸರಿ ಇವಾಗ.
ಈಗ ಪೇಮೆಂಟ್ ಕೊಡಲ್ವಾ?
ನೆಕ್ಸ್ಟ್ ಪಿಕ್ಚರ್ 3 ಜನ ಹೀರೋಗಳನ್ನ ಹಾಕೊಂಡು ಒಂದ್ ಒಳ್ಳೆ ಇದು ಮಾಡ್ತಿದ್ದೀನಿ, ಆಗ ನಿಂಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಹಾಕ್ತೀನಿ ಹೋಗು.
ರೇ ಸ್ವಾಮಿ, ಬಜೆಟ್ ಇಲ್ಲ ಅಂತ ಹೇಳ್ರಿ, ಯಾಕ್ರಿ ಸುಮ್ಮನೆ ಬಿಲ್ಡಪ್ ಕೊಡ್ತೀರಾ? ನಿಮ್ಮ ಮುಖಕ್ಕೆ ಬೇರೆ 3 ಜನ ಹೀರೋ ಹಾಕೊಂಡು ಮಾಡ್ತಾನಂತೆ.
ಸರ್ ನಂದು
ಇದೇ ಫಸ್ಟ್ ಆಕ್ಟ್ ಮಾಡ್ತಿರೋದು ನೀನು, ಹಂಗೆ ನೀನೇ ಕಾಸು ಕೊಡ್ಬೇಕು ಹೋಗಲ್ಲ.
ಇದೇ ಫಸ್ಟ್ ಫಿಲಮ್ ಸರ್.
ಅಮ್ಮ ಅಮ್ಮ, ಹಾಯ್ ಅಮ್ಮ.
ಏ ಕಾವ್ಯ, ಬಾ ಕೂತ್ಕೋ.
ದೇವಸ್ಥಾನಕ್ಕೆ ಹೋಗಿದ್ದೆ, ನಿಮ್ಮ ನೋಡ್ಕೊಂಡು ಹಾಗೆ ಪ್ರಸಾದ ಕೊಟ್ಟು ಹೋಗೋಣ ಅಂತ ಬಂದೆ, ತಗೊಳ್ಳಿ.
ಇದು ನಿನ್ ಮನೆ, ನೀನು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಆಮೇಲೆ ನನ್ನ ಮಗನ ಬಗ್ಗೆ ನಿನಗೇನನ್ನಿಸ್ತು?
ಅಮ್ಮ ಅದು
ಹ್ಞೂ,
ಹಾಯ್.
ಹಾಯ್.
ನೀ ಕಾಫಿ ಬೇಕು ಅಂದಿಯಲ್ವಾ?
ಹಾಂ,
ನಿನಗೇನಮ್ಮ, ಕಾಫಿನಾ ಟೀನಾ?
ಯಾವುದಾದ್ರೂ ಓಕೆ.
ಸರಿ, ಇಬ್ರಿಗೂ ನಾ ಕಾಫಿನೇ ಮಾಡ್ಕೊಂಬರ್ತೀನಿ, ನೀವಿಬ್ರು ಮಾತಾಡ್ತಾ ಇರಿ.
ಆಯ್ತಮ್ಮ, ಆಯ್ತು.
ನಾ ಕೇಳಿದ್ರ ಬಗ್ಗೆ ನೀ ಟೈಮ್ ತಗೊಂಡು ಆಮೇಲೆ ಹೇಳು, ಪರವಾಗಿಲ್ಲ. ಹಾಂ.
ಹಾಂ ಅಮ್ಮ. ಸ್ವಲ್ಪ ಕರ್ಟನ್ ಹಾಕೊಳ್ಳಿ.
ಹಾಂ, ಕರ್ಟನ್ನ ಮುಚ್ಚೆ ಇದೆಯಲ್ಲ?
ಕೆಳಗಡೆದು.
ಹಾಂ, ನೀವು ತುಂಬ ಚೆನ್ನಾಗಿ ನಗ್ತೀರಾ.
ನೀವು ಅಷ್ಟೇ ಚೆನ್ನಾಗಿ ನಗಿಸ್ತೀರಾ.
Thank you.
ಕೂತ್ಕೊಳ್ಳಿ.
ಹಾಂ ಹಾಂ.
ಹ್ಮ್.
ನಾನ್ ನೀವ್ ರೌಡಿ ಅಂದಾಗ ನಂಬ್ಲಿಲ್ಲ.
ಹಾ ಹಾ.
ನಿನ್ನೆ ಡೈರೆಕ್ಟ್ ಆಗಿ ನೋಡಿದ್ನಲ್ಲ, ಆಗ ನಂಬಿಕೆ ಬಂತು.
ಅಂದ್ರೆ ನಿಮ್ಗೆ ಮಾತಲ್ಲಿ ಹೇಳಿದ್ರೆ ಆಗಲ್ಲ, ಎಲ್ಲ ಮಾಡೇ ತೋರಿಸ್ಬೇಕು ಅನ್ನಿ.
ಏನು?
ಅಂದ್ರೆ ನಾನ್ ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳಿ? ಫಸ್ಟ್ ಆಫ್ ಆಲ್ ಸುಳ್ಳು ಅನ್ನೋ ಪದಕ್ಕೆ ನನಗೆ ಅರ್ಥನೇ ಗೊತ್ತಿಲ್ಲ.
ಓ
ನಮ್ಮಮ್ಮ ಅದನ್ನ ಹೇಳ್ಕೊಟ್ಟು ಇಲ್ಲ.
ಹೌದು, ಅವ್ರನ್ನ ಕಟ್ಟಾಕ್ಬಿಟ್ಟು ಹೊಡೆದ್ರಲ್ಲ, ಯಾಕೆ?
ಆ ಪ್ರಾಪರ್ಟಿ ಪೇಪರ್ಸ್ಗೆ ಸೈನ್ ಹಾಕು ಅಂದೆ, ಎಗರಾಡ್ಕೊಂಡು ಹಾಕಲ್ಲ ಅಂದ.
ಹಾ. ಓ
ನಾಲ್ಕು ಬಿಟ್ಟೆ ನೋಡಿ ಹಂಗೆ, ನಾಲ್ಕು ಬಿಟ್ಟೆ ನೋಡಿ.
ಅಮ್ಮ.
ಮೊದ್ಲೇ ಕೇಳ್ಬೇಕಾ ನಾವು?
ಯಾರವರು?
ಅವನಾ ದೊಡ್ಡ ದೊಡ್ಡ ಬಿಲ್ಡ್ರ್ ಅವನು.
ನನಗೇನ್ ಹಾಗ ಅನ್ನಿಸ್ಲಿಲ್ಲ.
ಎದೆ ಮೇಲೆ ಬಿಲ್ಡ್ರ್ ಅಂತ ದೊಡ್ಡದಾಗಿ ಬೋರ್ಡ್ ಹಾಕೊಂಡು ಓಡಾಡಕ್ಕಾಗತ್ತಾ? ಹಣೆ ಮೇಲೆ ಬ್ರಹ್ಮ ಬರ್ತ್ ಕಳ್ಸಿರ್ತೇನೆ ಕಣ್ರಿ. ಹ್ಮ್ ಹ್ಮ್
ಓ ಹೋಗ್ಲಿ ಬಿಡಿ.
ಹ್ಮ್ ಹ್ಮ್
ಸರಿ, ನಂಗೆ ಲೇಟ್ ಆಗ್ತಿದೆ, ನಾನು ಹೋಗಿ ಬರ್ತೀನಿ.
ಆ ಹ್ಮ್ ಹ್ಮ್.
ಬಾಯ್. ನಾನು ಹೋಗಿ ಬರ್ತೀನಿ.
ಅಯ್ಯೋ, ಬಂದೆ ಬಂದೆ ಬಂದೆ. ಈ ವಿಷಯ ಅಮ್ಮನ್ಗೇನೋ ಗೊತ್ತಾಗಿಲ್ಲ ತಾನೆ?
ಇಲ್ಲ, ನಾನೇನು ಹೇಳಿಲ್ಲ.
ಹಾ.
ಓ ಶಿಟ್,
ಹ್ಮ್. ಓ,
ಪಂಚರ್ ಆಗ್ಬಿಟ್ಟಿದೆ.
ಏನ್ ಮಾಡೋದೀಗ?
ಇಲ್ಲೆಲ್ಲಾದ್ರೂ ಪಂಚರ್ ಶಾಪ್ ಇದೆಯಾ?
ಪಂಚರ್ ಅಂಗಡಿ ಹತ್ರ ಇಲ್ಲ ಇಲ್ಲಿ. ನಾನು ನಾಳೆ ರೆಡಿ ಮಾಡಿಸಿಟ್ಟಿರ್ತೀನಿ. ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ. ಪರವಾಗಿಲ್ವಾ?
ಅದು
ನೀವೇನು ವರಿ ಮಾಡಬೇಡಿ, ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ. ಗಾಡಿ ಮಧ್ಯದ ರೋಡಲ್ಲಿದೆ, ಸೈಡ್ಗೆ ಹಾಕ್ತೀನಿ, ಈ ಕಡೆ ಬನ್ನಿ. ಯಾಕೆ ಇಷ್ಟೊಂದು ಸಪ್ಪಗಿದ್ದೀರಾ? ಏನಾಯ್ತು ಹೇಳಿ,
ಏನಿಲ್ಲ.
ದಯವಿಟ್ಟು ಹೇಳಿ. ಏನೋ ಒಂಥರ ಇದ್ದೀರಾ, ಪ್ಲೀಸ್ ಹೇಳಿ.
ಏನಿಲ್ಲ, ಒಬ್ಬನ್ ಕಟ್ಟಾಕಿ ಕತ್ತಿ ತೋರಿಸ್ಕೊಂಡು ಅವನನ್ನ ಹೆದರ್ಸಿದ್ರಲ್ಲ, ನನ್ಗದ್ರಲ್ಲೇನ್ ಪೌರುಷ ಕಾಣಿಸ್ಲಿಲ್ಲ.
ಹಾಂ. ಹ್ಞೂ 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 ಹಾಂ
ಅದನ್ ನಾನ್ ಬೇಕಾದ್ರೂ ಮಾಡ್ತಿದ್ನಪ್ಪ.
ಹಾಂ
ನೀವ್ ಒಂದ್ ಹೊಡೆದ್ರೆ ಎದುರ್ಗಿರೋನು ಎರಡ್ ಹೊಡಿಬೇಕು.
ಹಾಂ. ಓ
ನಿಮ್ ಕಡೆ ಅವನು ಕಾಲ್ ಮುರ್ಕೊಂಡ್ ಒದ್ದಾಡ್ತಿದ್ರೆ ಎದುರ್ಗಿರೋನು ತಲೆ ಒಡ್ಕೊಂಡ್ ಕಿರ್ಚಾಡ್ತಾ ಇರ್ಬೇಕು.
ಹಾಂ.
Face to face, face to face fight ಆಡ್ಬೇಕು. ಅದು ಮಜಾ, ಅದೇ ರೌಡಿಸಂ. ನಾನ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರೋದು.
ಏನೂ ಇಲ್ಲ ಅಂದೆ ಇಷ್ಟೊಂದು ಹೇಳ್ದ.
ಏನಂದ್ರಿ?
ಹ್ಮ್ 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 ಹ್ಮ್.